ಆತ್ಮೀಯ ವೀಕ್ಷಕರೇ, ಏಳನೇ ವೇತನ ಆಯೋಗದ ಕಡೆಯಿಂದ ರಿಪೋರ್ಟನ್ನು ಸರ್ಕಾರಕ್ಕೆ ಸಲ್ಲಿಕೆ ಆಗಿದೆ. ಸರ್ಕಾರಕ್ಕೆ ರಿಪೋರ್ಟ್ನ ಸಲ್ಲಿಕೆ ಆಯಿತು. ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಸೆವೆಂತ್ pay ರಿಪೋರ್ಟನ್ನು ಆರ್ಥಿಕ ಇಲಾಖೆಗೆ ರವಾನೆ ಮಾಡಿದ್ದಾರೆ. ಆರ್ಥಿಕ ಇಲಾಖೆ ಅದನ್ನು ಪರಿಶೀಲನೆ ಮಾಡಿ ಯಾವ್ಯಾವ ಯೋಜನೆಗಳನ್ನು ಅನುಷ್ಠಾನ ಮಾಡಬೇಕು, ಯಾವುದನ್ನು ಮಾಡಬಾರ್ದು ಅಂತ ರೆಫರೆನ್ಸ್ ಕೊಡುತ್ತೆ ಸರ್ಕಾರಕ್ಕೆ. ಈಗ ಬಂದಿರೋ ಮಾಹಿತಿ ಏನು ಅಂದರೆ, ಆರ್ಥಿಕ ಇಲಾಖೆ ಸೆವೆಂತ್ pay commission ರಿಪೋರ್ಟನ್ನು ರಿಜೆಕ್ಟ್ ಮಾಡಿದೆ ಅಂತ ಬರ್ತಾ ಇದೆ. ನಿಜವಾಗ್ಲೂ ಆರ್ಥಿಕ ಇಲಾಖೆ ಈ ರಿಪೋರ್ಟ್ನ ರಿಜೆಕ್ಟ್ ಮಾಡ್ತಾ ಅಥವಾ ಏನು, ಇದ್ರ ಬಗ್ಗೆ ಒಂದು ಖಚಿತವಾದ ಮಾಹಿತಿನ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀವಿ. ಸೊ ಈಗ ಎಲೆಕ್ಷನ್ ಡಿಕ್ಲೇರ್ ಆಗಿದೆ. ಎಲ್ಲ ಪಕ್ಷಗಳು ಇನ್ಕ್ಲೂಡಿಂಗ್ ಸರ್ಕಾರ ಸಹ ಕ್ಯಾನ್ವಾಸಲ್ಲಿ ಬ್ಯುಸಿಯಾಗಿದ್ದಾರೆ. ಅದೇ ರೀತಿ ಕ್ಯಾಂಡಿಡೇಟ್ ಸೆಲೆಕ್ಷನಲ್ಲಿ ಬ್ಯುಸಿಯಾಗಿದ್ದಾರೆ. ಈಗ ಸರ್ಕಾರ ಈ ಸೆವೆಂತ್ pay ಇಂಪ್ಲಿಮೆಂಟ್ ಬಗ್ಗೆ ಯೋಚನೆ ಮಾಡ್ತಾ ಇದೆಯೋ ಅಥವಾ ಇಲ್ವೋ ಮರ್ತುಬಿಟ್ಟಿದೆ ಅಂತ ಕಾಣಿಸ್ತಾ ಇದೆ. ಹೌದು, ರಿಯಲಿ ಮರ್ತಿದೆ ಅಂತಲೇ ಕಾಣಿಸ್ತಾ ಇದೆ. ಮಾನ್ಯ ಅಧ್ಯಕ್ಷರಾದ ಷಡಕ್ಷರಿ ಹೇಳ್ತಾ ಇದ್ರು, ಕೋಡ್ ಆಫ್ ಕಂಡಕ್ಟ್ ಇದ್ರೂ ಸಹ ನಾವು ಚುನಾವಣಾ ಆಯೋಗಕ್ಕೆ ನಾವು ಸರ್ಕಾರದ ಕಡೆಯಿಂದ ಫೋರ್ಸ್ ಮಾಡಿದಾಗ ಚುನಾವಣಾ ಆಯೋಗ ಇಂಪ್ಲಿಮೆಂಟ್ ಮಾಡೋದಕ್ಕೆ ಅವಕಾಶನ ಕೊಡಬಹುದು, ಅದು ಕಾನೂನಲ್ಲಿ ಇದೆ ಅಂತ ಹೇಳಿ ವಾದ ಮಾಡ್ತಾ ಇದ್ರು. ಇದುವರೆಗೂ ಇಂಪ್ಲಿಮೆಂಟ್ ಆಗಿಲ್ಲ. ಮತ್ತು ಅಧ್ಯಕ್ಷರು ಚುನಾವಣಾ ಆಯೋಗಕ್ಕೆ ಸರ್ಕಾರದ ಕಡೆಯಿಂದ ಫೋರ್ಸ್ ಮಾಡಿದರೆ ಅನ್ನೋ ಒಂದು ಮಾಹಿತಿಯೂ ಸಹ ಇಲ್ಲ. ಈಗ ಸರ್ಕಾರ ಆಗಲಿ ಅಥವಾ ರಾಜಕೀಯ ಪಕ್ಷಗಳಾಗಲಿ ಎಂ ಪಿ ಎಲೆಕ್ಷನ್ಸ್ ಬಗ್ಗೆ, ಕ್ಯಾನ್ವಾಸ್ ಬಗ್ಗೆ ಮತ್ತು ಕ್ಯಾಂಡಿಡೇಟ್ ಸೆಲೆಕ್ಷನ್ ಬಗ್ಗೆ ತಲೆ ಕೆಡಿಸ್ಕೊಂಡಿದ್ದೇವೆ. ಮಾನ್ಯ ಮುಖ್ಯಮಂತ್ರಿಗಳು ಆರ್ಥಿಕ ಇಲಾಖೆ ಎರಡು ಮೂರು ದಿನ ಪರಿಶೀಲನೆ ಮಾಡಿ ರಿಪೋರ್ಟ್ನ ಆಮೇಲೆ ನಮಗೆ ಸಲ್ಲಿಸುತ್ತೆ ಅಂತ ಹೇಳಿದರು. ಬಟ್ ಎರಡು ಮೂರು ದಿನ ಅಂತ ಹೇಳಿ ಎರಡು ಮೂರು ದಿನನೇ ಆಗಲ್ಲ, ವೆಯ್ಟ್ ಮಾಡಬೇಕಾಗುತ್ತೆ. ಸೊ ಆರ್ಥಿಕ ಇಲಾಖೆ ಇನ್ನೂ ಪರಿಶೀಲನೆ ಮಾಡ್ತಾ ಇದೆ. ಸೊ ರಿಪೋರ್ಟನ್ನು ಸರ್ಕಾರಕ್ಕೆ ಇನ್ನೂ ಅದು ಕೊಟ್ಟಿಲ್ಲ. ಸದ್ಯಕ್ಕೆ ಸೆವೆಂತ್ pay report ಆರ್ಥಿಕ ಇಲಾಖೆಗೆ ಹೋಗಿದೆ. ಅಲ್ಲಿಂದ ಯಾವುದೇ ರೀತಿಯ ಇನ್ಫಾರ್ಮೇಷನ್ಸ್ ಇನ್ನೂ ಬಂದಿಲ್ಲ. ಈ ಸೆವೆಂತ್ pay ರಿಪೋರ್ಟ್ನಲ್ಲಿ ಯಾವ ಅಂಶಗಳನ್ನ ಅನುಷ್ಠಾನ ಮಾಡಬೇಕು, ಯಾವುದನ್ನು ಅನುಷ್ಠಾನ ಮಾಡಬಾರ್ದು ಅಂತ ಆರ್ಥಿಕ ಇಲಾಖೆ ಇನ್ನೂ ಯಾವುದೇ ರೀತಿ ಸರ್ಕಾರಕ್ಕೆ ಶಿಫಾರಸನ್ನು ಮಾಡಿಲ್ಲ, ಯಾವುದೇ ರಿಜೆಕ್ಷನ್ ಸಹ ಆಗಿಲ್ಲ. ಸೊ ಇದಿಷ್ಟೇ ಇವತ್ತಿನ ಮಾಹಿತಿ.